ಹಾಯ್ ಮಾತೆರೆಗ್ಲಾ, ಪೂರ ಎಂಚೊಲ್ಲರ್? ಹುಷಾರುಲ್ಲರತೆ? ಯಾನ್ಲ ಹುಷಾರುಲ್ಲ. ಇನಿ ದಾದ ಪಂಡ ಮಧ್ಯಾಹ್ನ ಮೇರ್ ಬರ್ಪೆ ಪಂತೇರ್. ಅಂಚ ಎಂಕುಲು ಒಂಜಿ ದೇವಸ್ಥಾನಕ್ಕೆ ಪೋವೊಂದುಲ್ಲ. ದೂರ ಪಂಡ ಮೂಲೆ ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನಗ್. ಮಸ್ತ್ ಮಲ್ಲ ದೇವಸ್ಥಾನ. ಅಂಚ ಅಡೆಗ್ ಪೋವೊಂದುಲ್ಲ. ಡೈಲಿ ಒಣಸ್ ಪೂರ ಉಂಡು ಅವ್ಲು. ಸೊ ಅವ್ಲು ಒಣಸ್ ಮಲ್ತುದು ಬರ್ಪ. ಬೊಕ್ಕ ಈ ನವರಾತ್ರಿದ ಟೈಮ್ ಪೂರ ಮಸ್ತ್ ಗೌಜಿ ಆಪುಂಡು ಅವ್ಲು ದೇವಸ್ಥಾನ ಪೂರ. ಡೈಲಿ ಫಂಕ್ಷನ್ಸ್ ಪೂರ ಉಪ್ಪುಂಡು. ಸೊ ಅಂಚ ಇತ್ತೆ ಅಡೆಗ್ ಪೋವೊಂದುಲ್ಲ ಎಂಕುಲು. ಯಾನ್ ಅಲ್ಪ ವೀಡಿಯೋ ಮಲ್ತುದು ಮತ್ತು ದೇವಸ್ಥಾನದ ಪೂರ ವೀಡಿಯೋ ಮಲ್ತುದು ಪೂರ ನಿಗಲೆಗ್ ತೋಪಾವೆ. ಬೊಕ ದುಂಬು ಎನ್ನ ಚಾನಲ್ ಏರ್ ಮಾತ ಸಬ್ಸ್ಕ್ರೈಬ್ ಆತಿಜಾರ್, ಪ್ಲೀಸ್ ಸಬ್ಸ್ಕ್ರೈಬ್ ಆಲೆ, ಎಂಕ್ ಸಪೋರ್ಟ್ ಮನ್ಪುಲೆ. ಪ್ಲೀಸ್ ಸಬ್ಸ್ಕ್ರೈಬ್ ಆಲೇವೆ. ಬಲೆ ದೇವಸ್ಥಾನಕ್ಕೆ.
ಪರಿಪಾಲಯ ಪರಮೇಶಿ ಕಮಲಾಲಯ ಶ್ರೀದೇವಿ ಕರುಣಾಂಬುರಾಸಿ.
ಎಂಕುಲು ಒಣಸ್ಗ್ ಪೋವೊಂದುಲ್ಲ ಅಲೆ. ಎಂಕುಲು ದೇವಸ್ಥಾನಕ್ಕೆ ಪೂರ ಪೋದು ಬತ್ತ, ಒಣಸ್ ಪೂರ ಮಲ್ತಾಂಡ್. ಇತ್ತೆ ನನ ಪೋಪಿನಿ ಇಲ್ಲಾಗ. ಯಾನಿಗಲೆಗ್ ದೇವೆರ್ ಅದಗ ದೀವೊಂದಿತ್ತನತೆ ನವರಾತ್ರಿಗ್, ಅವು ಒಲ್ಪ ಅಂದ್ ತೋಪಾವೆ. ಎಂಕ್ ಅಲ್ಪ ಅಲ್ಪ ಪೂರ ಮಸ್ತ್ ಜನ ಇತ್ತೆರ್, ಒಂಚೂರು ನಾಚಿಕೆ ಆಂಡ್ ವೀಡಿಯೋ ಮಲ್ಪರೆ. ಆಯ್ಕೋಸ್ಕರ ಯಾನಿಗಲೆಗ್ ತೋಪಾವೆ ಒಲ್ಪ ದೀವೊಂದಿತ್ತೀನಿ ಇಂದು. ಅಲೆ ಮೂಲು ತೋಜುಂಡೆ ಹಾಲ್ ಉಂದು ಪಿದಯ್ದ ಮಲ್ಲ ಓಪನ್ ಸ್ಟೇಜ್ ಉಂದು. ಅಲ್ಲಿ ಉಂದು ಈ ಸೈಡ್ ದೇವೆರೆನ್ ಫುಲ್ ದೀವೊಂದಿತ್ತೀನಿ. ಈ ಸೈಡ್ ದೀವೊಂದಿತ್ತೆರ್ ಒಂದು ಸೈಡ್. ಅಲ್ಲೇ ಒಂದು ಸ್ಟೇಜ್ ತೂಲೆ, ಏತ್ ಮಲ್ಲ ಸ್ಟೇಜ್, ಫುಲ್ ಸಫಿಷಿಯಂಟ್ ಪ್ಲೇಸ್ ಉಂಡು ನೆಟೆ. ಫ್ಯಾನ್ ತೂಲೆ, ಏತ್ ಮಲ್ಲ ಮಲ್ಲ ಫ್ಯಾನ್, ಮೂಜಿ ಫ್ಯಾನ್ ಉಂಡು. ಅಲ್ಲೇ ಒಂದು ಹಾಲ್ ಒಂದು ಹಾಲ್ ಅಲ್ಪ ಅಂಚಿ ಸೈಡ್ ಕುಡೊಂಜಿ ಉಂಡು, ಅವು ಮಲ್ಲ ಹಾಲ್. ಉಂದೆರ್ದ್ ಅವು ಮಲ್ಲ ಹಾಲ್. ಟ್ರಿಪ್ಗ್ ಜೋಕುಲು ಬೊಕ ಕೆಲವು ಪೂರ ಬೈದೆರ್. ಇನಿ ಮಸ್ತ್ ಒಂಚೂರು ರಶ್ ಇತ್ತುಂಡು ಜನ. ಜೋಕುಲು ಪೂರ ಸ್ಕೂಲ್ದ ಪೂರ ನನ್ ಟ್ರಿಪ್ ಪೂರ ಉಪ್ಪುಂಡತೆ, ಅಂಚ ಜೋಕುಲು ಪೂರ ಬೈದೆರ್. ಅಂಚ ಒಂಚೂರು ರಶ್ ಇತ್ತು. ನಂಗೆ ಅಲ್ಪ ವೀಡಿಯೋ ಮಲ್ಪರೆಗ್ ಆಯ್ಜಿ. ನನ ಪಿದಡ್ನಿ ಇಲ್ಲಾಗ ಪೋಪ ನಾನು ಪೊರ್ತಾಂಡ್. ಅವ್ಯಾನ್ ಹಾಯ್ ಬನ್ಲೆ, ಹಾಯ್ ಬನ್ಲೆ ಅವೇನ್, ಹಾಯ್ ಬನ್ಲೆ, ಹಾಯ್ ಬನ್ಲೆ. ಐಗ ಇಂಚಿನ ಕಡ್ಡಿ ತಿಕ್ಕುದು ನಾನು ಬಾಯ್ ಪಾಡು ಒಂದಿಲ್ಲ. ಹಾಯ್ ಬನ್, ಬಾಯ್ ಬನ್. ಸ್ವಲ್ಪ ಇದಾಡುವ. ಉಚ್ಚಿಲ ದಸರಾ ಮಸ್ತ್ ಗೌಜಿ ಆಪುಂಡು ನೆಟೆ. ನಿಗುಲು ವಿಸಿಟ್ ಮಲ್ಪುಲೆ ಒಂದ್ಸರಿ ಉಚ್ಚಿಲ ದಸರಾ ನೆಟೆ. ಒಲ್ಪ ಲಾಪ್ಜಿ ನಮ್ಮ ಕುದ್ರೊಳ್ಳಿ ಬುರ್ದು ಬೊಕ ನೆಟೆ ನಮ್ಮ ಉಚ್ಚಿಲ ಮಾತ್ರ ಮಸ್ತ್ ಗೌಜಿ ಆಪುಂಡು. ಬರ ವಿಸಿಟ್ ಮಲ್ಪಲೆ ನಿಗುಲು. ನೆಕ್ಸ್ಟ್ ನೆಕ್ಸ್ಟ್ ವರ್ಷ ನವರಾತ್ರಿ ಬರ್ಕೊಂಡತ್ತೀನಿ, ಅದಾಗ ವಿಸಿಟ್ ಮಲ್ಪಲೆ. ಅವು ದೇವಸ್ಥಾನದ ಉಲಯಿ ಇಜ್ಜಿ ಮೊಬೈಲ್. ಅಂಚ ಉಲೈದ ಪೂರ ದೇವೆರೆನ್ ಪೂರ ಉಂದು ಮಲ್ಪರೆ, ವಿಡಿಯೋ ಮಲ್ಪರೆ ಆಯ್ಜಿ. ಇಜ್ಜಿಂಡಲ ದೇವಸ್ಥಾನ ಪೋನಗ ಪೂರ ಅಂಚ ವಿಡಿಯೋ ಮಲ್ಪುನ ಪೂರ ಎಂಕ್ ಆತ್ ಇಷ್ಟ ದೇವೆರೆನ್ ಪೂರ ತೂಪಾವುನ ಪೂರ. ಅಂಚ ಇಜ್ಜಿಂಡಲ ಯಾನ್ ಮಲ್ದಯೆ ದೇವಸ್ಥಾನದ ಉಲಯಿ. ಬೊಕ ದೇವೆರೆನ್ ಬುಡ್ದು ಒಂಚೂರು ಅಂಚಿ ಇಂಚಿ ತೋಪಾರೆ ಇತ್ತುಂಡಲ ಪಂಡ ಆತಂದ್ ದಾದ ಪಂಡ ಮೊಬೈಲ್ ಅಲೋ ಇಜ್ಜಿ. ಅದಕ್ಕೋಸ್ಕರ ಪಿದೈದ ಮಾತ್ರ ಯಾನ್ ನಿಗಲೆಗ್ ವಿಡಿಯೋ ಮಲ್ದ. ಬೊಕ ಚಂದ್ರಕಾಂತ ಮೂರ್ತಿ ಉಂಡತೆ, ಅವು ಮೊಗಲೆಗ್ ಮುಟ್ಟಾರೆ. ಅಂಚ ಅವು ಮಸ್ತ್ ದಿನ ಉಪ್ಪುಂಡು. ಸಿಂಹ ರಕ್ಕಸೆ ಪೂರ ಒಂಜೆಟ್ಟೆ ಉಪ್ಪುನತೆ. ಅಂಚ ಮೊಕುಲು ಇತ್ತೆ ಪಡ್ಡೈ ರೋಡ್ ಉಂಟಾದ್ ಪೋವೊಂದುಲ್ಲೆರ್. ಅಲ್ಪ ಏನಾನ ಪೂರ ಹೋಮ್ ಸ್ಟೇ ಈ ಸೈಡ್ ಬೀಚ್ ಸೈಡ್ ಮಸ್ತ್ ಹೋಮ್ ಸ್ಟೇ ಮಾತ ಉಂಡು. అంటే ಪೂರ ಆವೊಂದುಂಡು, ನಲ ಕನ್ಸ್ಟ್ರಕ್ಷನ್ ಆವೊಂದುಂಡು. ಎಂಕುಲು ಬೀಚ್ ರೋಡ್ ದಾದ್ ಪೋವೊಂದುಲ್ಲ, ಅವು ಮೇನ್ ರೋಡ್ ಅದು ಅವ್ಲು ಫುಲ್ ಗರ್ದೆರ್ ರೋಡ್ ಮಾತ. ಅಂಚ ನೆಟೆರ್ದಾದ್ ಪೋವೊಂದುಲ್ಲ ಇತ್ತೆ ಇಲ್ಲಗ್. ಸೊ ಪೋಪ ನನ ನೆಕ್ಸ್ಟ್ ವ್ಲಾಗ್ ಮೀಟ್ ಆಕ. ಎನ್ನ ಚಾನಲ್ ಪೂರ ಏರ ಏರು ಸಬ್ಸ್ಕ್ರೈಬ್ ಆತಿಜಾರ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ. ಬಾಯ್.